ಶ್ರೀದೇವಿ,
ಮುಟ್ಬೇಡ, ನಿನ್ ಹೊಲಸ್ ಕೈಯಿಂದ ನನ್ ಮುಟ್ಬೇಡ.
ಯಾಕೆ ಡಿಸಿಟಿಗೆ ಹೊಲದಿಂದ ಈಗ ದನದ ಬಂದೀನಿ, ಗಂಡನ ಹಿಂಗ ನೋಡ್ಕೋದನ?
ನೀ ಒಬ್ಬ ಗಂಡ, ನಾ ಒಬ್ಬಾಕಿ ಹೆಂಡ್ತಿ, ಇದೊಂದ್ ಮನಿ. ನನ್ ಕನಸ್ ಏನಿತ್ ಗೊತ್ತನ? ಆರಾಮ್ ದೊಡ್ಡ ಮನ್ಯಾಗ ಆರಾಮ್ ಇರ್ಬೇಕಂತಿತ್ತು. ಈ ಮನ್ಯಾಗ ಬಂದಿನಿ ಬಂದಿನಿ ಹಿಂಗಾಗೈತ್ ನನ್ ಬಾಳೆ.
ಲೇ, ನೀ ಮಾತಾಡೋ ಮಾತ ನಮ್ಮ ಅಣ್ಣ ವೈನಿ ಏನ್ರ ಕೇಳಿಸ್ಕೊಂಡ್ರ ಅವ್ರ ಏನ್ ತಿಳ್ಕೊಳಕಿಲ್ಲ ಅಲ್ಲ? ಅಂತದ್ ಏನ್ ಕಮ್ಮಾಗೈತಿ ಮನ್ಯಾಗ?
ಏನ್ ಕಮ್ಮಾಗೈತಿ? ನನ್ ಮನ್ಸಿಗ್ ತಕ್ಕಂಗ್ ಗಂಡ ನೀ ಅಲ್ಲ, ನನ್ಗ್ ಇಷ್ಟ ಆಗಿದ್ ಮನಿ ಇದಲ್ಲ.
ನನಗೇನಾರ ಆದ್ರ ಈ ಮನಿಗೆ ಹೆಸರಿಡಕ್ ಹೋಗ್ಬೇಡ. ಯಾಕಂದ್ರ ನಮ್ಮ ಅಣ್ಣ ವೈನಿ ನಾ ಚಂದ್ರಲಿ ಅಂತ ನಿನ್ನ ನನಗ್ ಗಂಟ ಹಾಕ್ಯಾರ.
ನೀ ಚಂದಿರ್ಲಂತ ನನಗ ನಿನ್ ಗಂಟ ಹಾಕ್ಯಾರ, ಆದ್ರ ಹಾಳಾಗಿದ್ದು ನನ್ ಜೀವನ.
ಎಷ್ಟೊತ್ತು ಇದಕ್ ಬಾಯ್ ಮಾಡಕತ್ತೀರಿ ಇವ್ರು?
ಈ ಮನಿಗ್ ನಡ್ಯಾಕ್ ಬಂದಿದ್ದು, ಈ ಮನಿಗ್ ನೀ ಸೊಸೆಯಾಗಿದ್ದು ನೀನು ಪುಣ್ಯ ಅಂತ ತಿಳ್ಕೊ. ಯಾಕಂದ್ರ ನಿನ್ನ ಜೀವನ ನಾನೇ ಕೈಯಾರ ಹಾಳು ಮಾಡಿದ್ರು ನಮ್ಮ ಅಣ್ಣ ವೈನಿ ಹಾಳು ಮಾಡಕ್ ಬಿಡುದಿಲ್ಲ.
ಏನ್ ಹೊರಗ್ ನಿಂತ ಗಳ ಬಾಯ್ ಮಾಡಕತ್ತೀರಿ? ಶರಣು ಹೊಳಕ್ ಹೋಗ್ ಬಂದಿ ಇಲ್ಲ, ನಡಿ ಕೈಕಾಲ ಮೇಲೆ ತಕೊಂಡ್ ನಡಿ, ಊಟ ಮಾಡಕತ್ತ.
ಏನ್ ಊಟ ಮಾಡುದು ವೈನಿ? ಈಕಿ ಮಾತಾಡೋದು ಕೇಳಿದ್ರೆ ಒಮ್ಮೊಮ್ಮೆ ಹೊಟ್ಟೆ ತುಂಬದಂಗ ಆಕೈತಿ, ಒಮ್ಮೊಮ್ಮೆ ಹೊಟ್ಯಾಗ ಬೆಂಕಿನ ಹಚ್ಚಿದಂಗ ಆಕೈತಿ.
ಹೇಳ್ಬಿಡು, ನಿಮ್ ಬೈನಿ ಮುಂದೆ ಹೇಳ್ಬಿಡು, ನಿಮ್ ಅಣ್ಣನ್ ಮುಂದೆ ಹೇಳ್ಬಿಡು, ಅಷ್ಟೇ ಯಾಕ ಊರವ್ರ ಎಲ್ಲಾರ್ ಮುಂದೂನು ಹೇಳ್ಬಿಡು. ನೀವ್ ಚಲೋ ಆರಿ, ನನಗ್ ಕೆಟ್ಟ ಮಾಡ್ರಿ.
ಯಾಕೆ ಇಷ್ಟ ಸಣ್ಣ ಸಣ್ಣ ಮಾತಿಗೂ ನೀ ಇಷ್ಟ ಬಾಯ್ ಮಾಡಕತ್ತಿ?
ಹಂಗಲ್ ವೈನಿ.
ನೀ ಸುಮ್ ಕುಂದ್ರ. ಶ್ರೀದೇವಿ, ಏನಾತ ಹೇಳ?
ನಿಮ್ ಮುಂದ್ ಹೇಳಾಕ್ ಏನೂ ಇಲ್ರಿ. ಗಂಡ ಆದವ್ನಿಗ್ ಹೇಳಿನಿ, ಆದ ಅವ ತಿಳ್ಕೊಳಕ್ ತಯಾರಿಲ್ಲ.
ಗಂಡ ಹೆಂಡತಿ ನಡ್ಬರ್ಕ್ ಏನ್ ನಡೀತ ಏನೋ, ಅದ್ಮೇಲೆ ನಮ್ಮ ಮುಂದೆ ಯಾಕೆ ಹೇಳಕ್ ಹೋಗ್ತಾರ? ಇವ್ರ ಮುಂದೆ ಹೇಳೋದ ಚಲೋ.
ವೈನಿ, ಸ್ವಲ್ಪ ನಾ ಎಲ್ಲಾರು ಹೊರಗೆ ಹೋಗಿ ಮನಿಗ್ ಬರೋಣ, ಸ್ವಲ್ಪ ಏನಾರ ಮಾತಾಡಿದ್ರ ಸಾಕು, ಬರೇ ಸಿಟಕ್ ಸಿಟಕ್.
ನಿಮ್ ನಿಮ್ ಜಗಳ ನೀವೇ ಮಾತಾಡ್ಕೊಂಡು ಬಗೆಹರಿಸ್ಕೊಡಿ.
ನನ್ನ ಮುಂದೆ ಮಾತಾಡ್ದಂಗ ವೈನಿ ಮುಂದೆ ಮಾತಾಡ್ಬೇಕಿಲ್ಲ, ಯಾಕೆ ಸುಮ್ನೆ ನಿಂತಿ?
ನೋಡು ತಕ ನೋಡ್ತೀನಿ. ನಿಮ್ ವೈನಿ ಅಷ್ಟ ಯಾಕ, ನಿಮ್ ಅಣ್ಣನ್ ಮುಂದು ಮಾತಾಡ್ತೀನಿ.
ನಿನ್ನಿಂದ ನಮ್ಮ ಅಣ್ಣಗ ನನಗ ನಡಬರ್ಕ್ ಏನಾರ ಬಿರುಕ್ ಬಿತ್ತಂದ್ರ ನಿನ್ನ ಹೆಂಡತಿ ನೋಡುದಿಲ್ಲ.
ಏನ್ತೇನ್ ತಿಳ್ಕೊಂಡಿ? ಬರೇ ಈ ತಾಳಿ ಕಟ್ಟಿದ್ದು ಕಷ್ಟ. ನಾನಂತೂ ನಿನ್ ಗಂಡನ್ ತಿಳ್ಕೊಂಡಿಲ್ಲ.
ಅಲ್ಲ, ಬರೇ ಹೊಳ ದನ ಕರ ಅನ್ನಕ್ ಹೋಗ್ಬೇಡ್ರಿ. ನಮಗ ಗೊತ್ತಿಲ್ಲ ಮನ್ಯಾಗ ಕಿರಿಕಿರಿ ನಡ್ದೈತಿ, ಅಲ್ಲಿ ಸ್ವಲ್ಪ ವಿಚಾರಿಸ್ರಿ.
ನಮಗ್ ಗೊತ್ತಿಲ್ಲರಂಗ ನಮ್ಮ ಮನ್ಯಾಗ ಕಿರಿಕಿರಿ ಲೇ? ಇದು ನಾಲ್ಕು ಮಂದಿ ಮುಂದೆ ಹೇಳಿದ್ರೆ ನಂಬ್ರ ನಂಬ್ತಾರೇನ? ಯಾರ ಕಿರಿಕಿರಿ ಮನ್ಯಾಗ?
ಯಾರ್ ಕಿರಿಕಿರಿ ಅಲ್ಲ, ಈಗೀಗ ಶರಣು ನೆಂತಿ ನಮಗಲ್ಲ, ಶರಣಗ ಬಾ ಕಿರಿಕಿರಿ ಮಾಡಕತ್ತಾಳ.
ಲೇ, ಅವ್ರವ್ರು ಗಂಡ ಹೆಂಡತಿ ಅವ್ರವ್ರ ನಡ್ಬರ್ಕ ಏನ್ರ ಬಂದಿರ್ತದ ಹೋಗಿರ್ತದ, ಅದಕ್ಕೆ ನಾವು ತಲಿ ಹಾಕೋದು ಚಲೋ ಅಲ್ಲ ಅನಸ್ತೈತಿ ನೋಡ.
ಗಂಡ ಹೆಂಡತಿ ಜಗಳ ನಾಲ್ಕು ಗಾಡಿ ನಡವರ್ಕಿದ್ದಿದ್ರ ನಾ ಏನ್ ಬಾಯ್ ಹಾಕ್ತಿದ್ದಿಲ್ಲ. ಅದು ಮನಿ ಮುಂದ ಅಂಗಳದಾಗ ನಿಮಗಾರ ಚಲೋ ಅನಿಸ್ತೈತೇನ?
ನಮ್ಮ ಶ್ರೀದೇವಿ ಕಲ್ತೆಕ್ಕಾಗಿ ಅದು ಮನಿ ಅಂಗಳದ ಬಾಯಿ ಮಾಡ್ದ.
ಯಾಕೆ ಬಾಯಿ ಮಾಡ್ತದ ನಾ ಕೇಳ್ತೀನಿ ತಗೋ. ಅದನ್ನ ಯಾಕೆ ಸುಮ್ಮನೆ ದೊಡ್ಡ ಮಾಡುದು, ನೀ ಯಾಕೆ ಚಿಂತೆ ಹಚ್ಕೊಂಡಿ? ಇವ ಶರಣ ಏನ್ರ ಅಂದಿರ್ಬೇಕು, ಏನ್ರ ಆಡಿರ್ಬೇಕು. ಗಂಡ ಹೆಂಡತಿ ನಡ್ಬೇಕಿರ್ತಾವು. ಸಿಟ್ಟಿಗೆ ದಮ ಅಕ್ಕಿ ಗಣದು, ಅಕ್ಕಿ ಏನ್ರ ಇವಂಗ ಅನ್ನೋದು ಇದಾಗಿರ್ತೈತಿ. ಸೂಕ್ಷ್ಮ ತಿಳಿಸಿದ್ರೆ ಎಲ್ಲಾರು ತಿಳ್ಕೊತಾರ. ಅವ್ರು ಬಾಯಿ ಮಾಡತ್ತಾರ, ನಾವೇನ್ರ ಬಾಯಿ ಮಾಡದೆ ತಿಳಿ ಮನಿ ಒಡೆದು ಒಟ್ಟಾಡಕೈತಿ. ಅದ್ರಾಗ ನಾವು ಕೆಟ್ಟಾಕಿವಿ.
ನಮ್ ನಡ್ಬರ್ಕ ಶರಣ್ ನಡ್ಬರ್ಕ ಏನೂ ಇಲ್ಲ, ಆದ್ರ ಶ್ರೀದೇವಿಯಿಂದ ಬಿರುಕ್ ಬಿಟ್ಟಂಗ ಆಗ್ಬಾರ್ದು ನೋಡ್ರಿ.
ಯಾರಿಂದ ಯಾರಿಗೂ ಬಿರುಕು ಬಿಡೋದಿಲ್ಲ. ಇದು ನಮ್ಮ ಮನಿ ಐತಿ, ಅದು ನನ್ನ ಕೈಯಾಗೈತಿ. ಎಲ್ಲಾನು ಚಲೋ ಇರ್ತೈತಿ. ಶ್ರೀದೇವಿ ಜೊತೆ ಮಾತಾಡ್ತೀನಿ.
ಹಾ, ಇನ್ನೂ ತಕ ನಿಮ್ ತಾಕ್ ಸುದ್ದಿ ಯಾಕೆ ಬಂದಿಲ್ಲ ಅಂತ ಅನ್ನತ್ತಿದ್ದೆ. ನಿಮ್ ತಾಕು ಸುದ್ದಿ ಬಂತಲ್ಲ?
ಸುದ್ದಿ ಬಂದಲೇ ಇಲ್ಲಿ ತಕ ಬಂದೇನಿ, ಅದು ಸುದ್ದಿ ಮಾಡ್ಬೇಕಂತೇಳಿ. ಮನಿ ಸುದ್ದಿ ಊರಾಗ ಏನ್ರ ಹಬ್ತಂದ್ರ ಮನಿ ಒಡೆದು ಒಡ್ಡಾಳಕೈತಿ. ಯಾಕೆ ಹಿಂಗ್ ಮಾಡಾಕತ್ತಿ? ನಿನ್ನ ಮನ್ಯಾಗ ಯಾರಿಂದ ತ್ರಾಸ ಆಗತೈತಿ ಅದನ್ರ ಹೇಳ.
ಹಾ, ಒಂದ ಮಾತ್ ಹೇಳ್ತೀನಿ ಕೇಳ್ರಿ. ನನಗ ನಿಮ್ ತಮ್ಮನ್ ಜೋಡಿ ಬಾಳೆ ಮಾಡೋದ್ ಆಗುದಿಲ್ಲ. ನನಗ ಅವನಿಗೆ ದೂರ ಮಾಡ್ಬಿಡ್ರಿ.
ಏನ್ ಮಾತಾಡಕತ್ತೀವ? ಸಂಬಂಧ ಗಟ್ಟಿ ಅಂತದ್ ಏನ್ರ ಒಂದ್ ಮಾತಾಡ್ತಿ ಅಂದ್ರ ಸಂಬಂಧನ ಒಡೆದು ಹೋಗಂತ ಮಾತಾಡಕತ್ತಿಲ್ಲ. ಯಾಕ ನನ್ನ ತಮ್ಮ ಏನ್ ಕಮ್ಮ ಮಾಡ್ಯಾ ನಿನಗ? ಹಾ, ಹಿಂಗ್ ಯಾಕೆ ಮಾತಾಡಕತ್ತಿ? ಯಾರ್ ತಿಲ್ ತುಂಬ್ಯಾರ ನಿನಗ?
ನನಗ ಯಾರ್ ತಲಿ ತುಂಬಿಲ್ಲ. ನಾ ಕಲ್ತೇಕಾಗಿ ಎಷ್ಟ್ ವಿಚಾರ ಮಾಡ್ಬೇಕ್ ಅಷ್ಟ್ ವಿಚಾರ ಮಾಡಾಕತ್ತೀನಿ.
ಕಲ್ತಕ್ಕಿಗಿಂತ ಹೆಚ್ಚಾಗಿ ತಿಳಿದಕ್ಕಾಗಿದ್ರ ಇಂಥ ವಿಚಾರ ನೀ ಮಾಡ್ತಿದ್ದಿಲ್ಲ. ಮದುವೆ ಆಗೈತಿವ, ಕೊಳ್ಳಾಗ ತಾಳಿ ಐತಿ, ನಾಲ್ಕು ದೈವದ ಮಂದಿ ಮುಂದ ತಾಳಿ ಕಟ್ಟೆನ, ಅಂತ ತಾಳಿನ ಬಿಚ್ಚುಗಿ ಮಾತು ಮಾತಾಡಕತ್ತಿಲ್ಲ. ಹೇ,
ತಾಳಿ ಬರೀ ಹೆಚ್ಚಿಗಷ್ಟ. ನೀವಾಗಿ ತೆಗ್ಸಿದ್ರ ಚಲೋ, ಇಲ್ಲ ನಾನಾಗೆ ತೆಗಿಯೋದ್ ಬಾಳ ಹತ್ತಲ್ಲ.
ಮಾತಾಡ್ಬೇಡಂಗ. ಗುಡಿಗೆ ಬಂದಾಗ ಏನಾರ ನಿನ್ನ ಮನಸ್ಸು ಬದಲಾಕೈತಿ ತಿಳಿ ಇಲ್ಲಿ ತಂದು ಮಾತಾಡಕತ್ತೀನಿ. ಆದ್ರ ನಿನ್ನ ಮನಸ್ಸ ನಿನ್ನ ಕೈಯಾಗಿಲ್ಲ. ಮಂದ್ಯ ಮಾತಾಡೋದು ಚಲೋ ಅಲ್ವಾ? ಮನಿಗ್ ಬಾ, ಮಾತಾಡೋಣ.
ಮಂದ್ಯಾಗಾದ್ರೂ ಅಷ್ಟ, ಮನ್ಯಾಗಾದ್ರೂ ಅಷ್ಟ, ಈ ತಾಳಿ ನಿಮ್ ತಮ್ಮಂದ್ ಆಗಿರ್ಬಾರ್ದು.
ಒಮ್ಮೆ ದೈವದೊಳಗ ನಿನ್ನ ನನ್ನ ತಮ್ಮನ ಹೆಂಡತಿ ಒಪ್ಕೊಂಡ ಮ್ಯಾಗ ಯಾವ್ದ ಕಾರಣಕ್ಕೂ ನಿನ್ನ ಅವನ ದೂರ ಮಾಡೋದು ಆಗೋದಿಲ್ವಾ? ಯಾಕಂದ್ರ ನಮ್ಮ ಮನಿ ತಕ್ಕ ಸೊಸೆತ್ ನಿನ್ ತೊಗೊಂಬಂದೈತಿ. ನೀ ನೋಡಿದ್ರೆ ಯಾರ ಮಾತು ಕೇಳಿ ಬಿಟ್ಟು ಗೊತ್ತಿಲ್ಲ, ಹಿಂಗ್ ಬಾಯಿ ಬಂದಂಗ ಒಟ್ಟ ಒಟ್ಟ ಒದರಾಕತ್ತಿ. ನೀ ಒದರಾಡತಿ ಅಂತೇಳಿ ನೀ ಹೇಳ್ದಂಗೆ ಕೇಳೋದಾಗೋದಿಲ್ಲ. ನಿಮ್ಮಿಬ್ಬರನು ಬ್ಯಾರೇನು ಮಾಡೋದಾಗೋದಿಲ್ಲ.
ಶ್ರೀದೇವಿಗೆ ನನ್ನ ಜೊತೆ ಬಾಳೆ ಮಾಡೋದು ಆಗುದಿಲ್ಲತ್ತ? ಏ ಶ್ರೀದೇವಿ, ಇಂಥ ಮಾತು ಅಣ್ಣನ ಮುಂದೆ ಮಾತಾಡ್ದ ಅಲ್ಲ, ನಿನಗೆ ಅಂಥದ್ ನಾ ಏನಾರ ಕಮ್ಮಿ ಮಾಡೀನಿ?
ಮಾವ, ಎಲ್ಲಾನು ತಿಳಿಸಿ ಹೇಳುದ್ ಆಗುದಿಲ್ಲ. ನಾ ಓದ್ಬೇಕದೀನಿ, ಅವ ಹೊಲ ಮನೆ ಕೆಲ್ಸ ಮಾಡ್ತಾನ. ನನಗ ಅವನಿಗೆ ಹೊಂದಾಣಿಕೆ ಆಗುದಿಲ್ಲ.
ಶ್ರೀದೇವಿ, ನೀ ಓದಿ ಅಂದ್ ಬಳಿಕ ನೀ ದೊಡ್ಡ ಇದಾಗ್ಬಿಟ್ಟೇನೆ. ಜೀವನ ಮಾಡಕ್ ಏನ್ ಬೇಕು? ಒಬ್ರ ಮನ್ಸ್ ಒಬ್ರು ಅರ್ಥ ಮಾಡ್ಕೊಂಡ್ರ ಆತ್.
ಅಣ್ಣ, ಬಾಳೆ ಮಾಡೋರು ಸಂಸಾರ ಮಾಡೋರು ಮರ್ಯಾದೆ ಗಂಜಿ ಎಲ್ಲಾರ ಬಾಳೆ ಮಾಡ್ತಾರ, ಎಲ್ಲಾರ ಸಂಸಾರ ಮಾಡ್ತಾರ. ಆದ್ರೆ ಈಕಿಗೆ ಸಂಸಾರ ರುಚಿನ ಗೊತ್ತಿಲ್ಲ. ಈಕಿಗೇನ್ ತಿಳಿಸಿ ಹೇಳ್ದನ?
ಲೇ ಶರಣು, ಎಲ್ಲರೂ ಸೇರಿ ಅಕ್ಕಿ ಬೈದ ತಪ್ಪಾಕೈತಿ. ಅಕ್ಕಿನ ಆಸೆ ಕನಸ ಏನದಾವು ತಿಳ್ಕೊಳ್ಳೋಣ, ಹೊಂದಾಣಿಕೆ ಹಾಕೊಂಡ್ ಹೋಗುಣ. ಈಗ ಅಕ್ಕಿ ಒಂಥರ ಮಾತಾಡುದು, ನಾವೊಂಥರ ಮಾತಾಡುದು, ನೀವೊಂಥರ ಮಾತಾಡುದು ಆಯ್ತಂದ್ರ ನೋಡ್ದವ್ರಿಗೆ ಮಾತಾಡೋರಿಗೆ ನಮ್ಮ ಮಾತು ಸಿಕ್ಕಂಗ ಆಕಾವ್. ಶ್ರೀದೇವಿ, ಏನ ತ್ರಾಸಾದ್ರು ಏನ ಹೋದ್ರು ಬಂದ್ರು ಇದ್ರು ಮೊದ್ಲೇದಂಗ ಅಲ್ವಾ? ಈಗ ನಿನ್ನ ಮದುವೆ ಐತಿ, ಕೊಳ್ಳಾಗ ತಾಳಿ ಐತಿ, ಅದು ಅಲ್ದ ಇದು ಗಂಡ ಮನಿ ಐತಿ. ಏನಾದ್ರು ನಮ್ಮಲ್ಲೇ ಬಗೆಹರಿಸೋದು ಭಾಳ ಚಲೋ ನೋಡು.
ನೀವ್ ಏನಾರೇ ಮಾತಾಡ್ರಿ, ಒಟ್ ನನಗ ಅವನಿಗೆ ಹೊಂದಾಣಿಕೆ ಆಗುದ್ ಮಾತ್ರ ಮಾತಾಡ್ಬೇಡ್ರಿ. ನನಗ ಅವನ್ ಜೊತೆ ಬಾಳೆ ಮಾಡಕ್ ಇಷ್ಟ ಇಲ್ಲ.
ಅಣ್ಣ, ಆಕಿಗೆ ನನ್ನ ಜೋಡಿ ಬಾಳೆ ಮಾಡೋದು ಇಷ್ಟ ಇಲ್ಲ ಅಂದ್ರ ನೀ ಯಾಕೆ ಆಕಿಗೆ ಮ್ಯಾಕ್ ಬಿದ್ದು ಮಾತಾಡಿಸ್ತಿ?
ಮನಿ ಹಿರಿಯ ಅಂತದಿ ನೀವು. ಏನಾರ ಮನ್ಯಾಗ ಹೋಯ್ತು ಬತ್ತು ಅಂದ್ರ ನಾಲ್ಕು ಮಂದಿ ನನ್ನ ಕೇಳ್ತಾರ. ಅದು ಅಲ್ದ ನಾ ಮುಂದೆ ನಿಂತ ನಿಮ್ಮ ಇಬ್ಬರು ಅಕ್ಕಿ ಕಾಳು ಹೋಗಿದ್ದೀನಿ. ಈಗೇನಾರ ನಿಮ್ಮ ಜೀವನದಾಗ ಹೋಯ್ತು ಬತ್ತು ಅಂದ್ರ ಊರ್ ಮಂದಿ ನನಗ ಉಗುಳ್ತಾರ, ಏನೋ ನಿಮ್ ತಮ್ಮನ ಜೀವನ ನೀನ ಹಾ ಮಾಡಿದಿಲ್ಲ ಅಂತಾರ. ಅದಕ್ಕಾಗಿ ಸ್ವಲ್ಪ ಸಣ್ಣಾಗಿ ಮಾತಾಡ್ಬೇಕಾಗೈತಿ.
ಇಷ್ಟು ದಿನ ಯಾರ ಮುಂದೂ ತಲೆ ತಗ್ಗಿಸಿ ಮಾತಾಡಿದ್ದಿಲ್ಲ, ಈಗ ನಿನ್ ಮುಂದೆ ಮಾತಾಡಕತ್ತಾರ. ಈ ಮನಿ ಮರ್ಯಾದೆ ಉಳಿಸ್ತೀಯೋ ಬಿಡ್ತೀಯೋ ನಿನಗ ಬಿಟ್ಟಿದ್ದುವ.
ಬ್ಯಾಡ ವೈನಿ, ನೀ ಸಣ್ಣಾಗಿ ಆಕಿ ಕೈ ಕಾಲು ಬಿದ್ದ ನೀ ಮಾತಾಡೋದು ಬ್ಯಾಡ. ಆಕಿ ಹೊಕ್ಕನಂದ್ರ ಆಕಿನ ಕಳಿಸ್ಬಿಡ್ರಿ, ಆಕಿನ ತಡ್ಯಾಕ್ ಹೋಗ್ಬೇಡ್ರಿ. ಆಕಿ ನೀವೆಟ್ಟ ತಡಿತಿರ್ಲ, ಆಕಿ ಅಷ್ಟು ಹಾರಾಡ್ತಾಳ.
ನಾವ್ ಸಣ್ಣಾದ್ರ ನಡಿತೈತಪ್ಪ, ಮನಿ ಮರ್ಯಾದೆ ನಿಮ್ಮ ಅಣ್ಣನ ಮರ್ಯಾದೆ ಸಣ್ಣಾದ್ರ ಹೆಂಗ್ ನಡಿತೈತಿ?
ವೈನಿ, ಆಕಿ ಅಷ್ಟು ತಿಳ್ಕೊಳಕಿದ್ಲಪ್ಪ ಅಂದ್ರ ನನ್ ಬಿಟ್ಟು ಹೋಗು ಮಾತಾಡ್ತಿದ್ದಿಲ್ಲ ಆಕಿ.
ಸಣ್ಣ ಬುದ್ಧಿ ಐತಿ, ಏನೋ ತಪ್ಪು ಮಾತಾಡಲ್ಲ, ಇವತ್ತಲ್ಲ ನಾಳೆ ತಿದ್ಕೊಂತಲ್ ತಗೋ.
ಆಕಿ ವಿಚಾರ ಅಣ್ಣ ಯಾವತ್ತೂ ಮಾಡಿಲ್ಲ ವೈನಿ. ಆಕಿನಿಂದ ಅಣ್ಣನ ಮರ್ಯಾದೆ ನಿನ್ನ ಮರ್ಯಾದೆ ಕೆಳಗಾತಂದ್ರ ನಾ ಅವತ್ತ ಈ ಭೂಮಿ ಮ್ಯಾಗ ಇರುದಿಲ್ಲ.
ಶರಣು ಶರಣು, ಅಕ್ಕಿಯರ ತನ್ನ ಸುಖಕ್ಕೆ ಬಡ್ದಾಡ್ತಾಳ, ಈ ವಾರ ನಮ್ಮ ಜೀವನ ಇಟ್ಟನ ಎತ್ತಾಗಂತ ಬಡ್ದಾಡ್ಬೇಕ.
ಲೇ, ಒಂಚೂರು ನೀರ್ ತೊಂಬ. ಅದಿಲ್ಲ ಒಳಗ ತೊಂಬ ನೀರ.
ಮಾವ, ಅಕ್ಕ ಇಲ್ರಿ, ಅಕ್ಕ ಹೊರಗ್ ಹೋಗ್ಯಾರ.
ಅಕ್ಕಿ ಇರ್ಲಿಕ್ಕೆ ಏನಾತ್ವ? ನೀರ ಒಂಚೂರಿ ನೀರ್ ತಾ ಕುಡಿಯಾಕ.
ನಾ ಏನು ನಿಮ್ ಮನಿ ಕೆಲಸದೇಕಲ್ಲ, ನಿಮ್ಗೆಲ್ಲಾ ಕೇಳಿ ತಂದ್ ಕೊಡಾಕ. ನಿಮ್ಗ್ ಬೇಕಾದ್ರೆ ತಗೊಂಡ್ ಕುಡೀರಿ.
ಶ್ರೀದೇವಿ, ಹಿಂಗ್ಯಾಕ್ ಬಾಯಿ ಮಾಡಾಕತ್ತಿ? ಏನ್ ಸಿಟ್ ನಿನಗ? ಯಾರ್ದಾರ ಸಿಟ್ ತಂದು ಯಾರ ಮರ ಹಾಕಕ್ ಹೋಗ್ಬೇಡ. ನೀರ್ ಕುಡ್ದಾಗಲ್ಲ ಅಂದ್ರೆ ಆಗಲ್ಲ ಅಂತ ಹೇಳುವ, ಹಂಗ ತಡಗ್ನಾಗ ಮಾತಾಡ್ಬಾರ್ದ.
ಮತ್ತೇನ್ರಿ, ಎಲ್ಲಾರು ಬಂದ್ ಮನಿ ಕೆಲ್ಸ ಮಾಡಂತೀರಿ, ಒಬ್ರು ನೀರ್ ಕೊಡು ಒಬ್ರು ಊಟ ಕೊಡು ಅಂತೀರಿ. ನಾನೇನ್ ಮನಿ ಕೆಲ್ಸಕ್ ಮಾಡಿರೇನ?
ಮನಿ ಕೆಲಸದ ಕೆಲವ ನಮ್ಮ ಮನಿ ಬೆಳಗೋ ಮಹಾಲಕ್ಷ್ಮಿ ಇದೆ, ಈ ಮನಿ ಸೊಸಿ ಇದೆ. ಸ್ವತಃ ಮಾಡಿ ಕೇಳ್ತೀವಿ ಹೇಳ್ತೀವಿ, ಆದ್ರ ನೀ ಇಷ್ಟು ಮೂಗಿನ ಮ್ಯಾಗ ಸಿಟ್ಟು ಇಟ್ಕೋತಿ ಅಂತೇಳಿ ಗೊತ್ತಿದ್ದಿಲ್ಲ. ಯವ್ವ, ನನಗೆ ಸಣ್ಣಕ್ಕಿರೆ ನೀರ್ ಕೇಳಿದ್ದ ತಪ್ಪಾತು. ಈ ಮಾತು ಶರಣು ಮುಂದೆ ಅನ್ಬೇಡ, ನಿಮ್ಮ ಅಕ್ಕನ ಮುಂದೆ ಅನ್ಬೇಡ, ಅವ್ರು ಏನ್ರ ತಿಳ್ಕೊಂಡಾರ. ನಿನ್ನ ಗಂಡಗರ ಸ್ವಲ್ಪ ನೀರ ಊಟ ಕೊಡು.
ನನ್ ಗಂಡನ್ ಚಂದ ನೋಡ್ಕೋಬೇಕಂತ ಹೇಳಿ ನೀವ್ ಈ ಮನ್ಯಾಗ ಮೂಲಾಗಿರಲ್ಲ.
ಇಂಥ ಮನೆ ಸಿಗ್ಬೇಕಾದ್ರೆ ಪುಣ್ಯ ಮಾಡಿ ನಿನ್ಗೆ ಅದು ಕಂಡು ಬರೋದು. ಹಿಂಗ್ಯಾಕೆ ಮಾಡ್ಲಾಕತ್ತಿ?
ಅಪ್ಪ, ನಿನಗ್ ಗೊತ್ತಾಗುದಿಲ್ಲದು. ನಾ ಇಷ್ಟೆಲ್ಲಾ ಸಾಲಿ ಕಲ್ತೀನಿ, ಅವ ನನ್ ತಕ್ ಜೋಡರ ಅದಾನ.
ಅಂಥ ಹುಡುಗ ನಿನಗೆಲ್ಲಿ ಸಿಗ್ತಾನವ? ಆಸ್ತಿ ಕಾಯ್ಕೊಂಡಾರ ನಾಲ್ಕು ಮಂದ್ಯಾಗ ಅದಾರ ಅವರು.
ಅವ್ರ ಸುಖಕ್ಕಾಗಿ ಅವ್ರ ಆಸ್ತಿ ಇಟ್ಕೊಂಡಾರ, ನನ್ನ ಆಸೆ ಕನಸು ಏನೂ ಇರುದೇ ಇಲ್ಲೇನು?
ಇಂಥ ಮನ್ತನ ಮುಂದೆ ನಿನ್ನ ಆಸೆ ಕನಸುಗಳು ಏನೂ ಇಲ್ಲ ಬಿಡುವ.
ಅವ್ರ ಮುಂದೆ ಏನು ಅನ್ನಕ್ ಹೋಗ್ಬೇಡ, ಅವ್ರಿಷ್ಟ್ ಬೈತಾರ, ಅವ್ರ ಮುಂದ್ ನೀನು ಬೈಯಾಕ್ ಹೋಗ್ಬೇಡ.
ಮಗಳ ಬೈದು ಹೇಳೋದೆ ಒಳ್ಳೇದಕ್ಕೆ, ಇದನ್ನ ತಿಳ್ಕೊನಿ.
ಅಪ್ಪ, ಈ ಸದ್ ಮಾವ ಬರ್ತಾನ, ಮಾವ ಬರೋಣ ನನ್ ಕಡೆನ ಮಾತಾಡ. ಇರು, ಅಡ್ಗಿ ಮಾಡ್ಕೊಂಬರ್ತೀನಿ.
ನಮ್ಮ ಮಾತಂತ ಕೇಳಂಗಿಲ್ಲ ಆಕಿ, ನೀವೇ ಮುಂದೆ ಹಾಕೊಂಡು ಹೋಗೋದಪ್ಪ.
ಮಾವಾರ, ಆಕಿ ಕಲ್ತಕ್ಕೆ ಕಾಳ ಒಂದೇನ್ರ ಸಿಟ್ಟಿಗೆರೆ ಅಂದೇವಂದ್ರ ಆಕಿ ನೂರ್ ಅಂತಾಳ. ಸುಮ್ಮನೆ ಯಾಕೆ ದಿನ ಮನ್ಯಾಗ ಬಾಯಿ? ಸುಮ್ಮನೆ ನಾವು ಹೇಳೋದ ಬೇರೆ, ನೀವು ಹೇಳೋದ ಬೇರೆ. ನೀವು ಹೇಳಿದ್ರೆ ಸ್ವಲ್ಪ ಕೇಳ್ತಾ ಅಂತೇಳಿ ನಿಮ್ಗೆ ಕರೆಸ್ತಾನೆ. ಏನು ಹೇಳ್ತೀರಿ ಹೇಳ್ರಿ, ನಿಮ್ಮ ಮಾತು ಕೇಳ್ಬೋದು. ನಮಗಂತರೂ ಹೇಳಿ ಹೇಳಿ ಮಿಕ್ಕೇ ಬಿಟ್ಟದ.
ಶ್ರೀಶೈಲ ನಿಮ್ಮ ಮನೆಗೆ ಮಾಡಿಕೊಟ್ಟೆವು, ಹೇಳುದು ಕೇಳುದು ನಿಮ್ಮದೇ ಹಕ್ಕಿರ್ತದ.
ತಿಳ್ಕೊಳ್ಳೋ ಮನುಷ್ಯ ಇದ್ರ ಯಾರನ್ನ ಏನು ಬೇಕಾದ್ರೂ ಕೇಳ್ಬೋದು. ನಮಗ ನಿಮಗ ಹೆಂಗೆ ವಹಿವಾಟು ಐತ್ಲ ಹಂಗೆ ವಹಿವಾಟಿತ್ತು, ತಿಳ್ಕೊಳ್ಳೋ ಶಕ್ತಿ ಇದ್ರ ಕೇಳ್ಬೋದು, ಹೇಳ್ಬೋದು. ಆದ್ರ ನಾವು ಆಕಿನ ಒಳ್ಳೇದು ಕೇಳಿದ್ರ ನಮಗೆ ಏನೋ ಮಾಡಾಕತ್ರ ತಿಳ್ಕೊಬಿಡ್ತಾಳೆ ಆಕಿ. ಅಂತಕಿ ಮುಂದೆ ಹೆಂಗೆ ಮಾತಾಡೋಣ್ರಿ?
ಸಣ್ಣಕ್ಕೆದಾಳ, ಇವತ್ತಿಲ್ಲ ನಾಳೆ ನಿನ್ನ ಹೆಂಡತಿ ನೋಡಿ ಕಲಿತಾಳ.
ಬೀಗ್ರ, ನಿಮ್ಮ ಮಗಳು ನಿಮಗ ಯಾವಾಗಿದ್ರು ಸಣ್ಣಕಿನ, ಆದ್ರ ನಮ್ಮ ಮನೆಗೆ ಸೊಸಿಯಾಗಿ ಬಂದಾಳ. ಆಕಿಗೆ ಅನ್ನೋದು ಆಡೋದು ನಮ್ದು ತಪ್ಪಾಕತ್ರಿ. ಏನ್ ನಿಮ್ಮಡ್ ದೊಡ್ಡೋರಲ್ಲ, ನಿಮ್ಮಡ್ ತಿಳಿದೋರಲ್ಲ. ಏನ್ ಮಾಡ್ತೀರಿ ನೋಡ್ರಿ.
ನಿಮ್ಮ ಮನೆಗೆ ಮಾಡಿಕೊಟ್ಟೆವು ಅಂದ್ರೆ ನಿಮ್ಮ ಸೊಸಿನಿ.
ಆಕಿ ಎದ್ರ ಸಂಬಂಧ ಹಿಂಗ್ ಮಾಡತ್ತಾಳ ನನಗೆ ಗೊತ್ತಿಲ್ಲ. ಆದ್ರ ಆಕಿ ಮನ್ಯಾಗ ಚಂದ ಇಲ್ಲ ಅನ್ನೋದು ನನಗೆ ಗೊತ್ತೈತಿ. ಆಕಿ ಮನ್ಯಾಗ ಚಂದ ಇರ್ಬೇಕಂದ್ರ ಆ ಮನಿನ ಅವ್ರಿಗೆ ಬಿಟ್ಟು ಕೊಟ್ಟು ಬಿಡೋನು. ಆಕಿನ ಹಾಕೋತಿರ್ಬೇಕಂದ್ರ ಅವ್ರ ಪೂರ್ತಿ ಅವ್ರನ್ನ ಬಿಟ್ಟು ಬಿಡೋನು. ಯಾಕಂದ್ರ ಅಲ್ಲಿ ನನ್ನ ತಮ್ಮನ ಜೀವನ ಹಾಳಾಕತ್ತದ. ನಾವೆಲ್ಲ ಚಂದ ಅದೇವ್ ಕರೆ, ಆದ್ರ ಆಕಿ ನಮ್ಗೆ ಹೊಂದ್ಕೊಳ್ಳಾಗ್ಯಾಳ. ಆಕಿನ ಮನಿ ಮಗಳಕ್ಕಿಂತ ಹೆಚ್ಚ ತಿಳ್ಕೊಂಡೇವ್ ಕರೆ, ಆದ್ರ ಆಕಿಗೆ ಅದು ತಿಳಿಯಲಾಗೈತಿ. ಆ ಮನಿ ಅವ್ರೇನ್ ಬಿಡ್ತಾರೆ ಎಲ್ಲಾ ಬಿಟ್ಟು ಕೊಟ್ಟು ಬಿಡೋನು. ಯಾಕ? ನನ್ನ ತಮ್ಮನ ಹಾಕೋತಿರ್ಬೇಕು, ನನ್ನ ತಮ್ಮನ ಸಂಸಾರ ಸುದ್ದಿರ್ಬೇಕು. ಅದಕ್ಕಾಗಿ ಇಷ್ಟೆಲ್ಲಾ ಹೇಳಿದ್ರು ಆಕೆ ತಿಳ್ಕೊಳ್ಳಿಲ್ಲ ಅಂದ್ರ ಮಿಕ್ಕಿದಕ್ಕಿದ ಅಲ್ಲ.
ಆಸ್ತಿ ಬಿಟ್ಕೊಟ್ರ ಅವ್ರಿಗೆ ಅವ್ರ ಮನಿ ಬಿಟ್ಕೊಟ್ರ ಆಕಿ ಅವನ ಜೊತೆ ಸುದ್ದಿರ್ತಾಳ ಅಂತ ಹೇಳ್ತೀರಾ?
ಗಂಡ ಹೆಂಡತಿ ಜೊತೆ ಚಂದ ಇರ್ಬೇಕು, ಹೆಂಡತಿ ಗಂಡನ ಜೊತೆ ಚಂದ ಇರ್ಬೇಕಂತ ಆಸೆ ಕನಸ ಇರುದಿಲ್ಲೇನ?
ಏನಾದ್ರೂ ಮನ್ಯಾಗ ನಾವಷ್ಟು ಆಕಿ ಕಲ್ತಾಳೋ ಬಿಟ್ಟಾಳೋ ಎರಡನೇ ಮಾತ, ಅವ ಆಕಿನ ಜೊತೆ ಸುದ್ದ ಅದಾನಿಲ್ಲೋ ಅದು ನಮಗೆ ಗೊತ್ತಿಲ್ಲ. ಆದ್ರ ಗಂಡ ಹೆಂಡತಿನ ಅವ್ರವ್ರ ಪೂರ್ತಿ ಅವ್ರನ್ನ ಬಿಟ್ಟು ಬಿಟ್ಟೆವು ಅಂದ್ರ ಎಂಥವ್ರಿದ್ರು ಬೆಂಕಿಗೆ ಬೆನ್ನಿ ಕರಗಬೇಕು. ಹಂಗ ಗಂಡ ಹೆಂಡತಿ ನಡ್ಬರ್ಕ ಏನ ತ್ರಾಸಿದ್ರು, ಏನ ನೂರೆಂಟು ನೋವಿದ್ರು ಹೊತ್ತು ಮುಳುಗಿದ ಮ್ಯಾಗ ಗಂಡ ಹೆಂಡತಿನವ್ರು ಒಂದಾಗಬೇಕು. ಅವ್ರ ಪೂರ್ತಿ ಅವ್ರನ್ನ ಬಿಟ್ಟು ಕೊಟ್ಟು ಬಿಡೋನು, ಭಾಳ ಚಂದ ಇರ್ತಾರ. ಅವ್ರನ್ನ ಹಾಕೋತಿದ್ರಲ್ಲೇನ ನಾವು ಆರಾಮ್ ಇರ್ಬೋದು. ನಾವು ತೋಟದ ಮನ್ಯಾಗ ಇರೋನು, ಅವ್ರ ಊರಾನ್ ಮನ್ಯಾಗ ಇರ್ತಾರ.
ಮಾವ, ಇಷ್ಟು ದಿನ ನೀವು ನಮಗೆ ಭಾಳ ಎಡಚದಿರ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. ಆದ್ರೆ ನೀವಿಷ್ಟು ಒಳ್ಳೆಯವ್ರದಿರ ಅಂತ ನಂಗೆ ಗೊತ್ತಿರ್ಲಿಲ್ಲ. ಆ ಮನ್ಯಾಗ ನನ್ನ ಗಂಡನ ಜೊತೆ ನಾ ಅಷ್ಟೇ ಇರ್ಬೇಕಂತ ಹೇಳಿ ನಿಮ್ಗೆ ಶಿಟ್ ಶಿಟ್ ಮಾಡ್ತಿದ್ದೆ. ಆದ್ರೆ ನಮ್ಮ ಸುಖದ ಸಂಬಂಧ ನೀವು ಆ ಮನಿನ ಬಿಟ್ಕೊಡಾತೀರಿ. ನಾ ನಿಮ್ಮನ್ನ ಭಾಳ ತಪ್ಪು ತಿಳ್ಕೊಂಡೆ.
ಇಷ್ಟೆಲ್ಲ ಆಸ್ತಿ ನಾವು ಮನಿ ಬಿಟ್ಕೊಡ್ತೀವಿ, ಮುಂದಕ್ಕೆ ಅವ್ನ ಜೋಡಿ ಜಗಳ ತೆಗಿಯಂಗಿಲ್ಲ ಅಂತೇಳಿ ಹೆಂಗ್ ಅಂತೀರಿ?
ಇಷ್ಟೆಲ್ಲ ಅವ್ರಿಗೆ ಬಿಟ್ಟು ಕೊಟ್ಟ ಮ್ಯಾಗ, ಇಷ್ಟೆಲ್ಲ ಅವ್ರ ಪೂರ್ತಿ ಅವ್ರನ್ನ ಬಿಟ್ಟ ಮ್ಯಾಗ ಅವ್ರು ಸುದ್ದಿರ್ಲಿಕ್ಕಂದ್ರ ಅದು ತಮ್ಮ ಕಾಲ್ ಮ್ಯಾಗ ತಾವ ಕಲ್ಲು ಹಾಕೊಂಡಂಗ. ನನಗೆ ನಂಬಿಕೆ ಐತಿ, ಶ್ರೀದೇವಿ ಕಲ್ತಕ್ಕೆದಾಳ, ಶಾನ್ಯಕ್ಕೆದಾಳ, ಆಕಿ ಪರ್ಬರಿ ಇರ್ಬೇಕಂತ ಆಸೆ ಮಾಡಕತ್ತಾಳ. ಅವ್ರ ಪರ್ಬರಿ ಬಿಟ್ಟು ಬಿಡುನು. ಊರ್ ಮಂದಿ ನಮಗ ಎರಡು ಮಾತು ಬೈಲ್ಯಾಕ ನಾವು ದಕ್ಕಿಸ್ಕೊಂಡು ಹೋಗುನು. ಯಾಕಂದ್ರ ನಾವು ಹೊಂದ್ಕೋತೀವಿ. ಆದ್ರ ಆಕಿ ಕಲ್ತಕಿ, ಈಗಿನ ಕಾಲದಾಕಿ, ಆಕಿಗೆ ಕೂಡಿರೋದು ಗೊತ್ತಿಲ್ಲ. ಎಷ್ಟು ದಿನ ಆಕೈತಿ ಅಷ್ಟು ದಿನ ಅವ್ರಿಬ್ರು ಇರ್ಲಿ, ಆಮೇಲೆ ಹೊಂದ್ಕೊಂಡ್ರ ಹೊಂದ್ಕೋತಾರ, ಇಲ್ಲಾಂದ್ರ ಅವ್ರ ಪೂರ್ತಿ ಅವ್ರು ಚಂದ ಇರ್ತಾರಲ್ಲ. ನಾವೀಟಿ ಮನಿ ಬಿಟ್ಟು ಹೋದೇವಂದ್ರ ಅವ್ರಿಬ್ರು ಚಂದ ಇರತ್ತಾರ.
ಬ್ಯಾಡ ಮಾವ, ನೀವು ಮನಿ ಬಿಟ್ಟು ಹೋಗುದು ಬೇಡ. ನಿಮ್ಗೆ ಅಂದಿದ್ದು ಆಡಿದ್ದು ನೋಡಿದ್ರೆ ನನಗೆ ಯಾವ ಜನ್ಮದಾಗೂ ಪಾಪ ಕಳಿಯೋದಿಲ್ಲ. ನೀವು ಅದ ಮನ್ಯಾಗಿರ್ರಿ.
ಒಂದಲ್ಲ ಎರಡಲ್ಲ 100 ಸಲ ವಿಚಾರ ಮಾಡ್ರಿ. ಅವ್ರನ್ನ ಆ ಮನ್ಯಾಗ ನಾವೇನಾರ ಬಿಟ್ವಿ ಅಂದ್ರ ಆ ಮನ್ಯಾಗ ಅವ್ರು ಚಂದ ಇರ್ತಾರಂದ್ರ ನಾವ್ ಬರುನು. ಮತ್ ಮುಂದ್ ಹಂಗ ಜಾಡ್ಕೋತ ಕುಂತ್ರ ಹ್ಯಾಂಗ್ ಮಾಡೋದು?
ಯಾಕೆ ಕೆಟ್ಟದ್ ವಿಚಾರ ಮಾಡ್ತಿ? ಚಂದ ಇರ್ತಾರಂತ ತಿಳ್ಕೊಂಡು ಮನಿ ಬಿಟ್ಟು ಹೋಗೋಣ, ಚಂದ ಇರತ್ತಾರ ಅವ್ರು, ಚಂದ ಇರತ್ತಾರ. ಯಾಕಂದ್ರ ಆಕಿ ಕಲ್ತಕ್ಕೆದಾಳ, ಆಕಿನ ಮ್ಯಾಲ ನಂಬಿಕೆ ಐತಿ. ಅವ್ರ ಪೂರ್ತಿ ಅವ್ರನ್ನ ಪರ್ಬರಿ ಬಿಟ್ಬಿಡೋಣ, ಭಾಳ ಚಂದ ಇರ್ತಾರ. ಯಾಕಂದ್ರ ಅವ್ರು ಎಷ್ಟು ಚಂದ ಇರ್ತಾರಲ್ಲ ಅಷ್ಟು ಮನಿ ಮರ್ಯಾದೆನೂ ಉಳಿತೈತಿ, ನಮ್ಮ ಮರ್ಯಾದೆನೂ ಉಳಿತೈತಿ. ನಾವು ತೋಟದ ಮನ್ಯಾಗಿರೋನು. ಇದನ್ನ ಯಾರ ಮುಂದೆ ಅನ್ನಕೋಬೇಡ. ಹೊಲ್ದಾಗ ಕೆಲ್ಸ ಬಾಳ್ದಪ್ಪ ಅಂಕತಕ ನಾವು ತೋಟದ ಮನ್ಯಾಗ ಇರ್ತೇವೆ ಅಂತೇಳಿ ಶರಣುಗನು ನಡಿ ಮನಿಗೆ.
ಮಾವ.
ಇಲ್ಲಾಕ್ವಾ ನೀನು?
ಮಾವ, ನಾ ನಿಮ್ಮ ಜೊತೆ ಜಗಳ ತೆಗಿಬೇಕಂತ ಬಂದಿದ್ದೆ. ಆದ್ರೆ ನೀನು ಅಕ್ಕ ಮಾತಾಡೋದು ನೋಡಿದ್ರ ನಂಗೆ ಮಾತೇ ಬರೋಲ್ ಮಾವ. ನನ್ ಕ್ಷಮಿಸ್ಬಿಡ್ರಿ ಮಾವ.
ಏ ಶ್ರೀದೇವಿ, ಯಾಕೆ ವಜ್ಜಾಗಂತ ಮಾತು ಮಾತಾಡ್ತಿ? ಮನಿ ಸೊಸೆ ಇದಿ, ತಿಳ್ದಕ್ಕಿದಿ, ಶಾನ್ಯಕ್ಕಿದಿ, ಕಲ್ತಕ್ಕಿದಿ. ಒಂದು ಮಾತು ನೀ ನಮಗೇನ್ರ ಕೇಳ್ಬೋದು, ಸ್ವತಃ ಮಾಡಿ ನಾವು ನಿಮಗೇನ್ರ ಅನ್ಬೋದು. ಇದನ್ನೆಲ್ಲ ವಿಚಾರ ಮಾಡಿ ನೋಡಿದ್ರೆ ಸಿಟ್ಟಿನಕಾಯಿ ಬುದ್ಧಿ ಕೊಟ್ಟ ನಾವ ನಿನಗಿನ್ನ ಏನೇನೋ ಅಂದೇವಿ.
ಅದನ್ನೆಲ್ಲ ನೀ ಮರ್ತಿ ಅಂದ್ಬಳಕ ನಾವ್ಯಾಕೆ ಇದನ್ನೆಲ್ಲ ಇಟ್ಕೊಳ್ಳವ?
ಮಾವ, ಇಷ್ಟು ದಿವಸ ನಾನು ನನ್ನ ಗಂಡ ಆ ಮನ್ಯಾಗ ಇರ್ಬೇಕಂತ ಹೇಳಿ ಹಿಂಗೆ ಮಾಡಾಕತ್ತಿದ್ದೆ. ಆದ್ರೆ ಇಷ್ಟು ಪ್ರೀತಿನ ದೂರ ಮಾಡ್ಕೊಳತ್ತೀನಿ ಅಂತ ಹೇಳಿ ನನ್ಗೆ ಇವಾಗೆ ಗೊತ್ತಾಯ್ತು.
ಶ್ರೀದೇವಿ, ನಾನು ನನ್ನ ತಮ್ಮ ಭಾಳ ಸಾಲಿ ಕಲ್ತಿಲ್ಲ, ಅದ್ರಾಗ ಸ್ವಲ್ಪ ಹಿಂದದೇವಿ ನಾವು. ಆದ್ರ ನಮ್ಮ ಮನ್ಯಾಗ ತಿನ್ನಾಕ ಉಣ್ಣಾಕ ಪ್ರೀತಿ ವಿಶ್ವಾಸಕ್ಕ ನಂಬಿಕೆಗೆ ಭಾಳ ಸೌಕಾರ ದೇವ. ಅದ ನಮ್ನ ಇಷ್ಟು ದಿನ ಕಾಯ್ಕೊಂಡ್ ಬಂದಿದ್ದು. ಅಣ್ಣ ತಮ್ಮ ಕೂಡಿದ್ದಿದ್ದು ನೋಡಿ ಊರ ಮಂದಿನ ಹಾಡಿ ಹೊಗಳತೈತಿ. ಅಂಥದ್ರಾಗ ಇಂಥವು ಏನಾದ್ರು ಸ್ವಲ್ಪ ಸಣ್ಣ ಪುಟ್ಟ ವಿಷಯ ಬೈಲಿ ಬಿದ್ದು ಅಂದ್ರ ಮರ್ಯಾದೆವ. ಮರ್ಯಾದೆ ಸಂಬಂಧ ನಾವು ಇಷ್ಟು ದಿನ ಅಂಜಿದ್ದು, ಇಷ್ಟು ದಿನ ನಿನಗೆ ಬೈದಿದ್ದು.
ಯಾವ ಮರ್ಯಾದೆಗೆ ನೀವು ಇಷ್ಟು ದಿನ ಅಂಜಿದ್ರು ನಾ ಅದನ್ನ ಕಾಯ್ಕೋತ ಹೋಗ್ತೀನಿ ಮಾವ.
ನಿನ್ನ ಮಾತ ನಂಗೆ ನಂಬಕ್ ಆಕತಿಲ್ವಾ? ಈ ಒಂದು ಮಾತ ನಿನ್ನ ಗಂಡಗ ನಿಮ್ಮ ಅಕ್ಕಗ ಧೈರ್ಯ ತುಂಬಿದಂದ್ರ ಅವರು ನಕ್ಕೋತ ಎಲ್ಲಾ ಚಿಂತೆ ಬಿಟ್ಟು ನಕ್ಕೋತ ಇರ್ತಾರೆ. ನಿನ್ನ ಗಂಡನ ಮುಂದೆ ನಿಮ್ಮ ಅಕ್ಕನ ಮುಂದೆ ಈ ಮಾತು ಹೋಗಿಲ್ವಾ, ನಂಗೆ ಅಷ್ಟ ಸಾಕು. ನಾನು ಬರ್ತೀನಿ.
ಎಷ್ಟು ಸಾಲಿ ಕಲ್ತ್ರೆ ಏನೈತಿ, ಮದುವೆ ಆದ್ಮೇಲೆ ಮನಿಗೆ ಹೊಂದ್ಕೊಳ್ಳೋದು ಭಾಳ ಮುಖ್ಯ. ರೀ.
ಏನ ಮತ್ತೇನಾತ? ಇವತ್ತೇನ್ ಜಗಳ ತೆಗಿಬೇಕತ್ ಮಾಡಿ?
ಒಳ್ಳೇದು ಕೆಟ್ಟದ್ದು ಗೊತ್ತಾಗ್ಲಾರ ನಾನು ನಿಮ್ಮೆಲ್ಲರಿಗೂ ಏನೇನೋ ಮಾತಾಡ್ಬಿಟ್ಟಿನಿ. ಅದನ್ನೆಲ್ಲ ಮನ್ಸ್ನಾಗ ಇಟ್ಕೊಂಡು ಕುಂದ್ರಾಕ ಹೋಗ್ಬ್ಯಾಡ್ರಿ. ನಾನು ನೀವು ಹೇಳ್ದಂಗೆ ಕೇಳ್ತೀನಿ.
ಮದುವೆಯಾಗಿ ಇಟ್ಟು ವರ್ಷ ಆತ, ಒಂದು ದಿನ ನಿನ್ ಮೈ ಮುಟ್ಟಾಕ್ ಬಂದ್ರ ಏನೆಲ್ಲ ಮಾತಾಡಿದೆ ಅಂತದ್ರಾಗ ಇದನ್ನೆಲ್ಲ ಹೆಂಗ್ ನಂಬುದು?
ನಾ ಮಾತಾಡಿದ್ದು ನನಗೆ ತಪ್ಪು ಅನ್ಸೈತಿ.
ನೀ ಮಾತಾಡಿದ್ದು ನಿನಗೆ ತಪ್ಪು ಅನ್ಸೈತಿ, ಆದ್ರೆ ನಮ್ಮ ಮನಸ್ಸು ಒಪ್ಪಬೇಕಲ್ಲ. ನನ್ನ ಮುಂದೆ ಮಾತಾಡ್ದಂಗ ಅಣ್ಣ ವೈನಿ ಮುಂದೆ ಮಾತಾಡ, ಅವಾಗ ನಿನ್ನ ಮಾತು ನಾ ಒಪ್ಕೋತೀನಿ.
ಕೂಡಿ ಬಾಳೋದ್ರಿಂದ ಎಷ್ಟು ಪ್ರೀತಿ ಐತೆ ಅಂತ ಹೇಳಿ ತಿಳ್ಕೊಂಬಿಟ್ಟಿನಿ. ಮಾವರಿಗೆ ತಪ್ಪಾಯ್ತಂತ ಕೇಳೀನಿ, ಅಕ್ಕಾಗಷ್ಟು ಕೇಳ್ತೀನಿ. ನನ್ನ ಮಾತಿಂದ ಎಷ್ಟು ನೋವಾಗೈತೆ ಅಂತ ಹೇಳಿ ನನಗೆ ಗೊತ್ತೈತಿ. ನೀವರ ಕ್ಷಮಿಸ್ತೀರಲ್ಲ?
ಅಟ್ಟು ಕಟಕ್ ಮನಸ್ಸಿದ್ದಕ್ಕಿ ಒಮ್ಮಿಂದೊಮ್ಲೆ ನಿನ್ನ ಮನಸ್ಸು ಹಿಂಗ್ಯಾಂಗ್ ಬದಲಾತು?
ಅದು ಅಕ್ಕ ಮಾವ ನಮ್ಮ ಮ್ಯಾಲಿಟ್ಟು ಕಾಳಜಿ ರೀ.
ಒಂದು ಮಾತು ಹೇಳಿ ನಿನಗೆ, ಇಟ್ಟು ದಿನ ಆತ ನಮ್ಮ ಅಣ್ಣ ನಾನು ಬಿಟ್ಕೊಡ್ಲಿಲ್ಲ, ನಾ ಅವನು ಬಿಟ್ಕೊಡ್ಲಿಲ್ಲ. ನಮ್ಮ ವೈನಿನೂ ಅದ ದಾರ್ಯಾಗ ನಡ್ಯಾಕತ್ತಾಳ, ನೀನು ಅದ ದಾರ್ಯಾಗ ನಡೆದ್ರೆ ಜೀವನ ಭಾಳ ಚಲೋ ಐತಿ.
ಅಕ್ಕ, ಎಲ್ಲಿಗೆ ಹೊಂಟಿರಿ?
ಎಲ್ಲಿಗೂ ಇಲ್ಲವ, ತೋಟದಾಗ ಬಾ ಕೆಲಸ ಅದಾವು, ಸ್ವಲ್ಪ ದಿನ ಅಲ್ಲೇ ಇದ್ದು ಬಿಡ್ತೀವಿ.
ಶರಣು ಬಂದ್ರೆ ಹೇಳುವ, ಅಲ್ಲಿ ತೋಟದಾಗ ಹೋಗುದು ಬರೋದು ಆಗುದಿಲ್ಲ, ಒಂದೆರಡು ದಿನ ಅಲ್ಲೇ ಇರ್ತೀವಿ. ಮನಿಕೆ ನೋಡ್ಕೋತೇಳ.
ಯಾಕೆ ಸುಳ್ಳು ಹೇಳ್ತೀರಿ ಮಾವ? ನನ್ನ ಸಂಬಂಧ ಅಲ್ಲ ನೀವು ಮನೆ ಬಿಟ್ಟು ಹೋಗಾತಿದ್ದು.
ಶ್ರೀದೇವಿ, ನಿಮ್ ಸಂಬಂಧ ನಾ ಯಾಕೆ ಮನೆ ಬಿಟ್ಟು ಹೋಗುನು? ಏನ್ ಕರೆ ಏನಕರ ಹಂಗ ಮಾತಾಡ್ತಿಲ್ಲ.
ಏನೂ ತಿಳ್ಕೊಬೇಡವ, ಹೊಲ ದೂರ ಐತಿ, ಹೋಗುದು ಬರೋದು ಹೈರಾಣ ಆಕೈತಿ. ಹೆಂಗಿದ್ರು ತೋಟದಾಗ ಒಂದು ಮನಿ ಐತಿಲ್ಲ, ಅಲ್ಲಿ 4 ದಿನ ಇರ್ತೀವಿ ನಾವು. ಶರಣು ಬಂದ್ರೆ ಹೇಳ, ದಿನ ಅವನು ಹೊಲಕ್ಕೆ ಹೋಗುದು ಬರೋದು ಮಾಡ್ತಾನಲ್ಲ, ಸ್ವಲ್ಪ ಮನೆ ಕಡೆ ಹುಷಾರಂತ ಹೇಳ.
ಮಾವ, ನಾನು ನಿಮ್ಮ ತಮ್ಮ ಚಂದ ಇರ್ಲಿ ಅಂತ ಹೇಳಿ ಮನಿ ಬಿಟ್ಟು ಹೊಂಟಿರಿ. ನಂಗೆ ಗೊತ್ತೈತಿ, ನಾ ನೀವು ಮಾತಾಡುವಾಗ ಕೇಳಿಸ್ಕೊಂಡಿನಿ.
ಮಾತಾಡಿದ್ದೇನೋ ಕೇಳಿಸ್ಕೊಂಡಿ, ಆ ಕೇಳಿಸ್ಕೊಂಡಿದ್ದ ಅರ್ಥ ಆಗೋ ಸಂಬಂಧ ನಾವು ಹೊಲಕ್ಕೆ ಹೊಂಟೇವ, ತೋಟದಾಗ ಇರ್ತೀವಿ. ಸ್ವಲ್ಪ ಶರಣುನ ಚಂದ ನೋಡ್ಕೊ, ಜಗಳ ಬ್ಯಾಡ್ರಿ, ಚಂದಿರಿ. ತೋಟದಾಗ ಹೆಂಗೋ ಏನೋ ನಡಿತೈತಿ, ಊರೈತಿದು. ಆಜು ಬಾಜು ಮನೆ ಸುದ್ದಿ ಯಾವಾಗ ಕೇಳೋಣ ಅಂತೇಳಿ ಕಾಯ್ಕೊಂಡು ಕೂತಿರ್ತಾರೆ. ನಮ್ಮ ಮನೆ ಸುದ್ದಿ ಹೊರಗೆ ಹಬ್ಬಸ್ಬೇಡವ, ನೀನು ತಪ್ಪು ತಿಳ್ಕೊಬೇಡ. ನೀವು ಚಂದಿದ್ರ ನಾವಲ್ಲಿ ರಗಡ್ ಚಂದ ನಕ್ಕೋತಿರ್ತೀವಿ. ಶರಣು ಬಂದ್ರಳ ಬಾರ.
ಅಕ್ಕ, ನೀವೆಲ್ಲಿರ್ತೀರಿ ನಾನು ಅಲ್ಲೇ ಇರ್ತೀನಿ. ನಾನು ನಿಮ್ಮ ಜೊತೆ ತೋಟಕ್ಕೆ ಬರ್ತೀನಿ.
ಹೆಜ್ಜೆಜ್ಜಿಗೂ ಜಗಳ ಮಾಡಾಕಿ, ಹೆಜ್ಜೆಜ್ಜಿಗೂ ಸಿಟ್ಟಿ ಬರಕಿ, ನೀ ಹಿಂಗ್ ಬದಲಾಗೋದ್ ನೋಡಿ ನನಗೆ ಭಾಳ ಖುಷಿ ಆತವ.
ಶರಣು ನೀನು ಯಾವಾಗ ಒಬ್ರಿಗೊಬ್ರು ನಕ್ಕೋತ ಖುಷಿಯಿಂದ ಮನ್ಯಾಗ ಇರ್ತಿರಲ್ಲ, ಆ ಸುದ್ದಿ ಯಾವಾಗ ನಮಗೆ ಬಂದು ಮುಟ್ತದಲ್ಲ ಅವಾಗ ನಮ್ಮ ಮನ್ಸಿಗೆ ಸ್ವಲ್ಪ ತೃಪ್ತಿ ಅನಿಸ್ತದ, ನಾವು ಮಾಡಿದ ಕಾರ್ಯ ಚಲೋ ಅನಿಸ್ತದ. ಅಲ್ಲಿ ತನಕ ಸ್ವಲ್ಪ ನಾವು ಹೊಲದಾಗ ಇರ್ತೀವಿ, ನೀ ಸ್ವಲ್ಪ ಶರಣು ಚಂದ ನೋಡ್ಕೊ, ಅಷ್ಟು ಸಾಕು. ನೋಡ್ಬೇಕನ್ಸಿದ್ರ ಮಾತಾಡ್ಬೇಕನ್ಸಿದ್ರ ಹಗಲತ್ತ ಹೊಲಕ್ಕೆ ಬಂದು ಹೋಗ್ರಿ ಬಾ.
ಅಕ್ಕ, ಅಕ್ಕ.
ನೋಡಿದೇನ ಇಲ್ಲಿ ಯಾರು ಕಿರಿಕಿರಿನೂ ಇಲ್ಲ, ಹೊಲದಾಗ ಆರಾಮ್ ಇರ್ಬೋದು. ಮಾಡಿದ್ರೆ ಅದಾಗ ಮಾಡ್ಬೇಕು, ಇಲ್ಲ ಅಂದ್ರೆ ತಿಂದು ಉಂಡು ಆರಾಮ್ ಮಲ್ಕೋಬೇಕು. ಯಾರು ಉಸಾಬ್ರನು ಇಲ್ಲ. ಅಲ್ಲಿ ನನ್ನ ತಮ್ಮ ತಮ್ಮನ ಹೆಂಡತಿ ಚಂದ ಇರ್ತಾರ, ಇಲ್ಲಿ ನಾನು ನೀನು ಪರಬರಿ ಚಂದ ಇರೋದು. ಸುಮ್ಮನೆ ಮನ್ಯಾಗಿದ್ರ ಅವ್ರೊಂದು ಅನ್ನೋದು ನಾವೊಂದು ಅನ್ನೋದು ಹೊಯ್ ಮನಸ್ಸ. ಈಗಾಕಿ ಏನೋ ತಪ್ಪಾತತ್ ಕೇಳ್ಕೊಂಡ್ಲು, ಮತ್ತ ನಾಳೆಗೆ ಮತ್ತೆ ಸಿಟ್ಟಿಗೆ ಬರಾಕಿನ ಯಾರ ಮನಸ್ಸು ಯಾರ ಕೈಯಾಗಿರ್ತೈತಿ ಗೊತ್ತಿರಲ್ಲ. ಎಷ್ಟು ದಿನ ಆಕೈತಿ ಅಷ್ಟು ದಿನ ನಾವು ತನ್ನ ಇಲ್ಲಿರೋನು ಅವ್ರು ಅಲ್ಲಿರ್ಲಿ, ಆದ್ರ ಮನಿ ಮಾತ್ರ ಒಡಿದಿ ಬೇಡ.
ಶ್ರೀದೇವಿ ಜಗಳ ತೆಗೆದು ತೆಗೊಳಕ, ಆದ್ರ ಮನ್ಯಾಗ ಇರಾಕ ಏನೋ ಒಂಥರ ಖುಷಿ ರೀ. ಬಣ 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 ಅನ್ನಕತೈತಿ ಯಾಕ.
ಬಣ ಬಣ ಅನಸ್ಲಿ ಏನ 2 ದಿನ ಮುಂದ ಎಲ್ಲ ಹೊಂದ್ಕೋತೀವಿ. ಸುಮ್ಮನೆ ನಾಳೆ 4 ಮಂದ್ಯಾಗ ಅವ ನಾನು ಬಾಯಿ ಮಾಡೋದು, ಆಕಿ ಏನ್ರ ನಮಗನ್ನೋದು, ಅವಾಗ ಬ್ಯಾರೆ ಹೋಗಿತ. ಈಗಿಂದೀಗ ಮನಸ್ಸಿಲೆ ಖುಷಿಲೆ ಒಲಿ ಪೂರ್ತಿ ಬ್ಯಾರದ್ರ ಭಾಳ ಚಲೋ ಇರ್ತೈತಿ. ಯಾ ಅಣ್ಣ ತಮ್ಮರಿಗೂ ಜಗಳ ಇರುದಿಲ್ಲ. ತಿಳ್ಕೊಂಡ ಬಂದ್ರ ಅವ್ರ ಬರ್ತಾರ, ಆದ್ರ ನಾವಾಗೆ ಆ ಮನೆಗೆ ಹೋಗುದು ಬೇಡ, ಮತ್ ಏನ್ ಕೇಂದ್ರ ತಿಳ್ಕೊಂಡ್ಬಿಡ್ತಾರ.
ಕತೈತ್ರಿ ಶ್ರೀದೇವಿ ಬಂದ ಬರ್ತಾಳ ಅಂತೇಳಿ. ಯಾಕಂದ್ರ ನಾ ಬರೋ ಮುಂತ್ನ್ಯಾಗಿ ಮಾತಾಡಿದ ಮಾತು ಬ್ಯಾರೆನೇ ಇತ್ತು.
ಬಂದ್ರ ಭಾಳ ಬಂಗಾರ, ಬರ್ಲಿಕ್ಕೆ ಬಿಡಲ್ಲ ಯಾಕ? ಅವ್ರ ಪೂರ್ತಿ ಅವ್ರು ಚಂದ ಇದ್ರ ಸಾಕು. ನಡಿಯ ಮಾತಾಡ್ಕೊಂತ ಮಾತಾಡ ಮನೆ ಕಡೆ ಹೋಗು.
ಶ್ರೀದೇವಿ, ಅಣ್ಣ ವೈನಿ.
ರೀ, ಅಕ್ಕ ಮಾವ ಮನ್ಯಾಗಿಲ್ಲ, ತೋಟದ ಮನೆಗೆ ಹೋಗ್ತೀನಿ ಅಂತೇಳಿ ಹೋದ್ರು.
ಅಣ್ಣ ವೈನಿ ತೋಟದ ಮನೆಗೆ ಹೋದ್ರ ಯಾಕ? ನೀ ಏನಾರ ಅಂದೇನ ಅವ್ರಿಗೆ?
ನನ್ನ ಮೇಲೆ ಹಾನಿ ಮಾಡಿ ಹೇಳ್ತೀನಿ ರೀ, ನಾ ಅವ್ರಿಗೆ ಏನೂ ಅಂದಿಲ್ಲ. ನಾ ಅವ್ರಿಗೆ ಎಷ್ಟು ಇರು ಇರು ಅಂದ್ರೂ ಅವ್ರು ಇರಲಿಲ್ಲ.
ಶ್ರೀದೇವಿ, ನಾನು ನೀನು ಈ ಮನ್ಯಾಗ ಚಂದ ಇರ್ಬೇಕಂತ ಅವ್ರ ತೋಟದ ಮನೆಗೆ ಹೋಗ್ಯಾರ. ಅವ್ರ ಮ್ಯಾಗ ನಿನಗೆ ಏನಾರ ಪ್ರೀತಿ ಕಾಳಜಿ ಅನ್ನೋದಿತ್ತಂದ್ರೆ ಅವ್ರು ಹೆಂಗೆ ಹೋಗ್ಯಾರ ನೋಡ, ಅವ್ರ ಹಂಗ ಈ ಮನೆಗೆ ಕರ್ಕೊಂಬಾ.
ಅವ್ರು ಒಂದ್ ವೇಳೆ ನನ್ನ ಮಾತಿಗೆ ಬರ್ಲಿಕ್ಕಂದ್ರ?
ಅವ್ರ ಮನೆ ಬಿಟ್ಟು ಹೋಗುವಂಗ ಅವ್ರ ಮನ್ಸಿಗೆ ಕೆಟ್ಟಾಗಿದ್ದ ನಿನ್ನಿಂದ, ಅವ್ರ ಮನ್ಸಿಗೆ ಒಳ್ಳೇದಾಗಬೇಕಾಗಿದ್ದು ನಿನ್ನಿಂದ. ಏನ್ ಮಾಡ್ತಿ ಗೊತ್ತಿಲ್ಲ.
ಗಂಡ ಹೆಂಡತಿ ಅಷ್ಟ ಇದ್ರ ಮನಿ ಚಂದ ಇರಲ್ಲ, ಮನಿ ಮಂದೆಲ್ಲ ಕೂಡಿದ್ರನ ಮನಿ ಚಂದ ಇರುದು. ಅಕ್ಕ.
ಶ್ರೀದೇವಿ, ಇಲ್ಯಾಕೆ ನೀ?
ಮಾವ, ನೀವ್ ಇರ್ಲಾರ ಮನಿ ಬನ ಬನ ಆಗೈತಿ, ನನಗಲ್ಲಿರುದು ಆಗಂಗಿಲ್ಲ. ನೀವೆಲ್ಲಿರ್ತೀರಿ ನಾನು ಅಲ್ಲೇ ಇರ್ತೀನಿ.
ನೀ ಶರಣು ಜೊತೆ ಚಂದ ಇರ್ಲ ಅಂತ ನಾವು ಅಲ್ಲಿಂದ ಇಲ್ಲಿಗೆ ಬಂದೀವಿ, ಆರಾಮಿರಿ.
ಅಕ್ಕ ಮಾವ, ನೀವಿಲ್ದ ಮನಿ ನಮ್ಗೆ ಯಾಕೆ ಬೇಕು? ನೀವ್ ಎಲ್ಲಿರ್ತೀರಿ ನಾವು ಅಲ್ಲೇ ಇರ್ತೀವಿ.
ಹೇಳಿದ್ನೆಲ್ಲ ನಿನಗ ಅವತ್ತು, ಕಲ್ತಕ್ಕೆದಾಳ ಶಾನ್ಯಕ್ಕೆದಾಳ, ಇವತ್ತಲ್ಲ ನಾಳೆ ಆಕಿ ತಿಳ್ಕೊಂಡು ತಿಳ್ಕೊತಾಳ. ಆದ್ರ ಆಕಿ ಸಿಟ್ಟಿಂಕಾಯಿ ಬುದ್ಧಿ ಕೊಟ್ಟ ಅಂತೇಳಿ ನಾವು ಸಿಟ್ಟಿಂಕಾಯಿ ಬುದ್ಧಿ ಕೊಡೋದು ಬೇಡ ಅಂತ ಅಂದಿದ್ನಲ್ಲ, ಈಗ ಅನ್ಕೊಂಡಂಗ ಆತ. ಶ್ರೀದೇವಿ, ಕೂಡಿ ಬಾಳಿದ್ರ ಆ ಮನಿನ ಸ್ವರ್ಗಕ್ಕೈತಿ, ಅದನ್ನೆಲ್ಲ ತಿಳ್ಕೊಂಡ್ಲ ಅಷ್ಟ ಸಾಕು.
ಶ್ರೀದೇವಿ, ನಮ್ ಜೊತೆ ಇರ್ಬೇಕಂತ ನಿಂಗೆ ಅನಸ್ತಲ್ಲ, ನಂಗೆ ಅಷ್ಟ್ ಸಾಕು. ಈಗ ಶರಣ ಜೋಡಿ ನೀ ಚಂದಂಗಿರು, ನಮಗ್ ಬರ್ಬೇಕಂದ ನಾವು ಬರ್ತೀವಿ.
ಅಕ್ಕ, ನೀವು ಆ ಮನಿಗ್ ಕಾಲಿಟ್ರನ ಆ ಮನಿ ಚಂದ ಇರುದು, ನಂಗೆಲ್ಲ ತಿಳಿದ್ಬಿಟ್ಟಿದೆ.
ಶ್ರೀದೇವಿ, ಒಂದ್ ಮಾತ, ನಾವ್ ಆ ಮನಿಗೆ ಹೊಳ್ಳಿ ಕಾಲು ಇಡ್ಬೇಕಂದ್ರ ನೀನು ಶರಣು ನಕ್ಕೋತ ಚಂದ ಇರ್ತೀವಿ, ನಂಗೆ ಮಾತು ಕೊಡು ಅಂದ್ರ ಆ ಮನಿಗೆ ಕಾಲು ಇಡ್ತೀವಿ.